ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Akshaya Tritiya ಯಾವ ದಿನ ಬಂದಿದೆ, ಎಷ್ಟು ಗಂಟೆಗೆ ಪ್ರಾರಂಭ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ, ಇನ್ನು ನಾವು ಆ ದಿನ ಕಳಸ ಸ್ಥಾಪನೆ ಮಾಡಬೇಕಂದ್ರೆ ಯಾವ ವಸ್ತುಗಳನ್ನು ಕಳಸದಲ್ಲಿ ಹಾಕಬೇಕು, ಯಾವ ಶುಭ ಯೋಗಗಳು ಬಂದಿದೆ, ಆ ಯೋಗಗಳಲ್ಲಿ ನಾವು ಕಳಸ ಸ್ಥಾಪನೆ ಮಾಡೋದ್ರಿಂದ ವರ್ಷವಿಡೀ ನಮಗೆ ಹಣದ ಕೊರತೆ ಇಲ್ಲ, ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾದರೆ ಯಾವ ಸಮಯದಲ್ಲಿ ಕಳಸ ಸ್ಥಾಪನೆ ಮಾಡಬೇಕು, ಯಾವ ವಸ್ತುಗಳನ್ನು ಹಾಕಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅಕ್ಷಯ ತೃತೀಯ ಮೇ 10ನೇ ತಾರೀಕು ಶುಕ್ರವಾರ ಬೆಳಗಿನ ಜಾವ 4:17 ಪ್ರಾರಂಭ ಆಗಿ ಮೇ 11ನೇ ತಾರೀಕು 2:50 ಮುಕ್ತಾಯ ಆಗುತ್ತೆ. ಇನ್ನು ಅಕ್ಷಯ ತೃತೀಯ ಪೂಜಾ ಮುಹೂರ್ತ ಅನ್ನೋದಾದರೆ ಶುಕ್ರವಾರ ಬೆಳಗ್ಗೆ 5:33ರಿಂದ ಮಧ್ಯಾಹ್ನ 12:18 ತನಕ ಇರುತ್ತೆ. ಈ ಅವಧಿಯಲ್ಲಿ ನಾವು ಪೂಜೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗತ್ತೆ. ಈ ಸರಿಯ ಅಕ್ಷಯ ತೃತೀಯ ಯಾವ ಯೋಗದಲ್ಲಿ ಬಂದಿದೆ ಅನ್ನೋದಾದರೆ ಗಜಕೇಸರಿ ಯೋಗ, ಧನ ಯೋಗ, ಶುಕ್ರಾದಿತ್ಯ ಯೋಗ, ಶಶಯೋಗ, ಮಾವಲ್ಯ ರಾಜಯೋಗ ಮತ್ತು ಸುಕುರ್ಮ ಯೋಗದಂತಹ 6 ಶುಭ ಯೋಗಗಳು ರೂಪುಗೊಳ್ತಾ ಇದ್ದಾವೆ. ಹಾಗಾಗಿ ಈ ಯೋಗದಲ್ಲಿ ನಾವು ಏನಾದರೂ ಹೊಸ ಬಿಸ್ನೆಸ್ ಮಾಡೋದಾಗಲಿ, ಹೊಸ ಕೆಲಸವನ್ನು ಪ್ರಾರಂಭ ಮಾಡೋದಾಗಲಿ, ಮನೆಯಲ್ಲಿ ಕಳಸ ಸ್ಥಾಪನೆ ಮಾಡೋದು ತುಂಬಾ ಒಳ್ಳೆಯದು. ಯಾವುದೇ ಒಂದು ಶುಭ ಕಾರ್ಯಗಳು ಮಾಡಿದ್ರೂ ಕೂಡ ತುಂಬಾ ಒಳ್ಳೆಯದಾಗತ್ತೆ. ಕಳಸಕ್ಕೆ ಯಾವ ವಸ್ತುಗಳನ್ನು ಹಾಕಬೇಕು ಅನ್ನೋದಾದರೆ ನಿಮ್ಮ ಮನೆಯಲ್ಲಿ ಇರುವಂತಹ ದೈವಿ ಶಕ್ತಿ ವಸ್ತುಗಳನ್ನೇ ಉಪಯೋಗಿಸ್ಕೊಂಡು ಈ ರೀತಿಯಾಗಿ ಪೂಜೆ ಮಾಡಿದರೆ ಲಕ್ಷ್ಮಿ ಒಲಿಯುತ್ತಾಳೆ. ಜೊತೆಗೆ ಹಣಕಾಸಿನ ಸಮಸ್ಯೆ ದೂರ ಆಗುತ್ತೆ. ಹತ್ತಿರ ಇರುವ ಒಡವೆಗಳು ಕೂಡ ದುಪ್ಪಟ್ಟು ಆಗುತ್ತೆ, ಅಂದರೆ ಡಬಲ್ ಆಗುತ್ತೆ. ಹಣದ ಅರಿವು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾದರೆ ಆ ವಸ್ತುಗಳು ಯಾವುವು, ಯಾವ ವಸ್ತುಗಳನ್ನು ನಾವು ಕಳಸದಲ್ಲಿ ಹಾಕಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಸ್ಕ್ರೀನ್ ಮೇಲೆ ಕೂಡ ಬಂದಿದೆ, ಹಾಗೆಯೇ ನಿಮಗೆ ನಾನು ಕೂಡ ಹೇಳ್ತಾ ಇದ್ದೀನಿ ಯಾವ ಯಾವ ವಸ್ತುಗಳು ಬೇಕು ಅಂತ. ಸ್ವಲ್ಪ ಅರಿಶಿನ, ಕುಂಕುಮ, ಕವಡೆ 6, ಕಮಲದ ಬೀಜ 6, ಸ್ವಲ್ಪ ಅಕ್ಕಿ, ಸ್ವಲ್ಪ ಒಣ ದ್ರಾಕ್ಷಿ, ಒಂದು ತುಂಡು ಆಗಷ್ಟು ಬೆಲ್ಲ, ಒಂದು ಅರಿಶಿಣದ ಕೊಂಬು, ಬಿಳಿ ಹೂವು, ವಿಭೂತಿ, ಬಿಳಿ ಬಟ್ಟೆ, ಚಿನ್ನದ ರಿಂಗು ಅಂದರೆ ನಿಮಗೆ ಚಿನ್ನದ ಉಂಗುರ, ಬೆಳ್ಳಿ ಉಂಗುರ ಹಾಗೂ ಕಲ್ಲುಪ್ಪು. ಇಷ್ಟು ಇದ್ದರೆ ನಾವು ಕಳಸ ಸ್ಥಾಪನೆ ಮಾಡ್ಬೋದು. ಇಷ್ಟು ಇರಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಇದರಲ್ಲಿ ನಿಮಗೆ ಯಾವ ವಸ್ತು ನಿಮ್ಮ ಮನೆಯಲ್ಲಿರುತ್ತೋ ಅದೇ ವಸ್ತುಗಳನ್ನು ನೀವು ತಗೊಂಡು ಕೂಡ ನೀವು ಕಳಸ ಸ್ಥಾಪನೆ ಮಾಡ್ಬೋದು. ಇನ್ನು ಕವಡೆ ಆಗಲಿ, ಕಮಲದ ಬೀಜ ಆಗಲಿ ನೀವು ಮನೆಯಲ್ಲಿತ್ತು ಅಂದರೆ ಅದನ್ನೇ ನೀವು ಅರಿಶಿಣದ ನೀರಿನಲ್ಲಿ ತೊಳ್ಕೊಂಡು ಕಳಸ ಸ್ಥಾಪನೆಗೂ ಕೂಡ ಉಪಯೋಗಿಸ್ಬೋದು. ಈ ಚಿನ್ನದ ರಿಂಗು ಅಂತ ಹೇಳಿದ್ದೀನಿ. ನೀವು ಚಿನ್ನದ ರಿಂಗು, ಚಿನ್ನದ ಉಂಗುರ ಇರಲಿಲ್ಲ, ಒಂದು ಮೂಗ್ಬಟ್ಟಿದ್ರೂ ಪರವಾಗಿಲ್ಲ. ಅಕಸ್ಮಾತ್ ಅದೂ ಇರಲಿಲ್ಲ ಅಂದರೆ ನೀವು ಒಂದು 5 ರುಪೀಸ್ ಗೋಲ್ಡ್ ಕಾಯಿನ್ ಹಾಕಿದ್ರೂ ಆಗುತ್ತೆ. ಇನ್ನು ಬೆಳ್ಳಿ ರಿಂಗ್ ಅಂತ ಅಂದಿದ್ದೀನಿ, ಒಂದು ಯಾವುದಾದ್ರೂ ಕಾಲುಂಗುರ ಇತ್ತು ಅಥವಾ ಒಂದು ತುಂಡು ಯಾವುದಾದ್ರೂ ಬೆಳ್ಳಿದಿತ್ತು ಅಂದ್ರೂ ಹಾಕ್ಬೋದು. ಇರಲಿಲ್ಲ ಅಂದರೆ ನೀವು 1 ರೂಪಾಯಿ ಕಾಯಿನು ಕೂಡ ನೀವು ಕಳಸದಲ್ಲಿ ಹಾಕ್ಬೋದು. ಈ ರೀತಿಯಾಗಿ ಕೂಡ ಕಳಸ ಸ್ಥಾಪನೆ ಮಾಡ್ಬೋದು.
5 ವೀಳ್ಯದೆಲೆ ಬೇಕಾಗುತ್ತೆ, ಇಲ್ಲ ಅಂದರೆ 5 ಮಾವಿನ ಎಲೆನೂ ಕೂಡ ಇಡ್ಬೋದು. ಇನ್ನು ಪೂಜೆಗೆ ಬೇಕಾಗುವಂಥ ಹೂಗಳು, ಮಲ್ಲಿಗೆ ಹೂವು ಇಟ್ಟರೆ ತುಂಬಾ ಒಳ್ಳೆಯದು. ಯಾಕೆಂದರೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು ಮಲ್ಲಿಗೆ ಹೂವು. ಹಾಗಾಗಿ ಮಲ್ಲಿಗೆ ಹೂವು ಇದ್ದರೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಕಳಸ ಸ್ಥಾಪನೆಗೆ ಒಂದು ತೆಂಗಿನಕಾಯಿ, ಚೆನ್ನಾಗಿರುವಂಥ ನೀರಿರುವಂಥ ಒಂದು ತೆಂಗಿನಕಾಯಿ ಬೇಕಾಗುತ್ತೆ. ಕಳಸದ ಚೆಂಬು ನೀವು ತಾಮ್ರದ್ದು, ಹಿತ್ತಾಳಿದು, ಬೆಳ್ಳಿದು ಯಾವುದಾದ್ರೂ ಇಡ್ಬೋದು. ಅದಕ್ಕೆ ಒಂದು ಅರಿಶಿಣದ ಕೊಂಬನ್ನು ನೀವು ಕಟ್ಕೊಬೇಕಾಗತ್ತೆ. ಅದ್ರ ಜೊತೆ ಶುದ್ಧವಾದ ನೀರು, ಒಂದು ಲೋಟ ನೀರು ಬೇಕಾಗತ್ತೆ. ಹಾಗೆಯೇ ಅಕ್ಷತೆ ಇಷ್ಟಿದ್ರೆ ಸಾಕು, ಕಳಸ ಸ್ಥಾಪನೆ ಮಾಡ್ಬೋದು. ಹಾಗಾದರೆ ಯಾವ ರೀತಿಯಾಗಿ ನಾವು ಕಳಸ ಸ್ಥಾಪನೆ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಪೀಠವನ್ನು ರೆಡಿ ಮಾಡಬೇಕಾಗತ್ತೆ. ಅದರ ಮೇಲೆ ಒಂದು ಮಹಾಲಕ್ಷ್ಮಿಯ ಫೋಟೋವನ್ನು ನೀವು ಇಡಬೇಕಾಗತ್ತೆ. ಫೋಟೋಗೂ ಕೂಡ ಅರಿಶಿನ, ಕುಂಕುಮ ಹಾಗೆಯೇ ಹೂಗಳಿಂದ ಅಲಂಕಾರ ಮಾಡ್ಕೊಬೇಕಾಗತ್ತೆ. ನಂತರ ಫೋಟೋ ಮುಂದೆ ಒಂದು ಕಳಸ ಸ್ಥಾಪನೆಗೆ ಅಂತ ಒಂದು ತಾಮ್ರದ ತಟ್ಟೆಯಲ್ಲಿ ನಾನಿಲ್ಲಿ ಅಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಹಾಗೆಯೇ ಕುಂಕುಮ ಕೂಡ ನಾನು ಅದರ ಮೇಲೆ ಕಳಸ ಸ್ಥಾಪನೆ ಮಾಡಬೇಕಾಗತ್ತೆ. ಈ ಕಳಸಕ್ಕೂ ಅಷ್ಟೇ ನಾನು ಒಂದು ಅರಿಶಿಣದ ಕೊಂಬನ್ನು ಕಟ್ಕೊಂಡಿದ್ದೀನಿ. ಅರಿಶಿಣದ ದಾರ ಮಾಡಿಕೊಂಡು ಅರಿಶಿಣದ ಕೊಂಬನ್ನು ಕಟ್ಕೊಂಡು ಅದಕ್ಕೂ ಕೂಡ ಅರಿಶಿನ ಕುಂಕುಮವನ್ನು ಕಳಸಕ್ಕೆ ಹಚ್ಕೊಂಡಿದ್ದೀನಿ. ಈಗ ಇದಕ್ಕೆ ಶುದ್ಧವಾದ ನೀರು ಹಾಕೊಳ್ಳೋಣ. ಒಂದು ಮುಕ್ಕಾಲು ಭಾಗ ಆಗಷ್ಟು ಶುದ್ಧವಾದ ನೀರನ್ನು ಹಾಕಬೇಕಾಗತ್ತೆ. ಕಳಶದ ನೀರಿಗೆ ಸ್ವಲ್ಪ ಅರಿಶಿನ ಹಾಗೆಯೇ ಸ್ವಲ್ಪ ಕುಂಕುಮವನ್ನು ಕಳಶದ ನೀರಿಗೆ ಹಾಕ್ಕೊಬೇಕಾಗತ್ತೆ. ನಂತರ ನೀವಿಲ್ಲಿ ಕವಡೆಗಳು, ಆದಷ್ಟು ನಾವು ಯೆಲ್ಲೋ ಕಲರ್ ಕವಡೆ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಇಲ್ಲಿ 6 ಕವಡೆಗಳನ್ನು ತೊಗೊಂಡಿದ್ದೀನಿ. ಹಾಗೆಯೇ 6 ಕಮಲದ ಬೀಜಗಳನ್ನು ಕೂಡ ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಇತ್ತು ಅಂದರೆ ಅದನ್ನು ಕೂಡ ನೀವು ತೊಳೆದುಬಿಟ್ಟು ಹಾಕ್ಬೋದು. ಹಾಗೆಯೇ 1 ಟೀ ಸ್ಪೂನ್ ಆಗಷ್ಟು ಇಲ್ಲಿ ಅಕ್ಕಿ, ಅಂದರೆ ನಾವು ಅಡುಗೆಗೆ ಯೂಸ್ ಮಾಡ್ತೀರಲ್ಲ ಅದೇ ಅಕ್ಕಿಯನ್ನು ನಾನು ಇಲ್ಲಿ ಕಳಶದಲ್ಲಿ ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ದ್ರಾಕ್ಷಿ, ಅಂದರೆ ಒಣ ದ್ರಾಕ್ಷಿ ಬರುತ್ತಲ್ಲ, ಆ ಒಣ ದ್ರಾಕ್ಷಿ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಒಂದು ತುಂಡು ಬೆಲ್ಲವನ್ನು ಕೂಡ ಕಳಶಕ್ಕೆ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆ ನಾನಿಲ್ಲಿ ಬಿಳಿ ಬಟ್ಟೆಯನ್ನು ಕೂಡ ನಾನು ಸಣ್ಣದಾಗಿರುವಂಥ ಒಂದು ಬಿಳಿ ಬಟ್ಟೆಯನ್ನು ಕೂಡ ನಾನು ಕಲಶದಲ್ಲೇ ಹಾಕ್ಕೊಂಡು ಅದ್ರ ಜೊತೆ ನಾನು ಬಿಳಿ ಹೂಗಳನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇನ್ನು ಚಿನ್ನದ ಉಂಗುರವನ್ನು ಕೂಡ ಹಾಕ್ಕೊಬೋದು. ಚಿನ್ನದ ಉಂಗುರ ಇಲ್ಲ ಅಂದರೆ 5 ರುಪೀಸ್ ಕಾಯಿನು, ಗೋಲ್ಡ್ ಕಾಯಿನ್ ಬರುತ್ತಲ್ಲ, ಅದನ್ನು ಕೂಡ ಹಾಕ್ಕೊಬೋದು. ಇನ್ನು ಬೆಳ್ಳಿ ಉಂಗುರನೂ ಕೂಡ ಹಾಕ್ಕೊಬೋದು. ಬೆಳ್ಳಿ ಉಂಗುರ ಇರಲಿಲ್ಲ ಅಂದರೆ ನೀವು 1 ರೂಪಾಯಿ ಕಾಯಿನ್ ಕೂಡ ಹಾಕ್ಕೊಬೋದು. ಇನ್ನು ಅದ್ರ ಜೊತೆ ಒಂದು ನೀವು ಅರಿಶಿಣದ ಕೊಂಬನ್ನು ಹಾಕಬೇಕಾಗತ್ತೆ. ಇನ್ನು ಕೊನೆಯಲ್ಲಿ ವಿಭೂತಿಯನ್ನು ಕೂಡ ಹಾಕಿ ಜೊತೆ 1 ಟೀ ಸ್ಪೂನ್ ಆಗಷ್ಟು ಕಲ್ಲುಪ್ಪನ್ನು ಹಾಕಿ ನಾವು ಕಳಸ ಸ್ಥಾಪನೆ ಮಾಡಬೇಕು. 5 ವೀಳ್ಯದೆಲೆ ಅಥವಾ 5 ಮಾವಿನ ಎಲೆಯನ್ನು ಇಟ್ಟು ನೀವು ಕಳಸಕ್ಕೂ ಕೂಡ ಚೆನ್ನಾಗಿರುವಂಥ ತೆಂಗಿನಕಾಯಿ ಇಡಬೇಕಾಗತ್ತೆ. ಎಲ್ಲೂ ಒಡೆದಿರಬಾರ್ದು, ಆ ಥರದ ತೆಂಗಿನಕಾಯಿನ ನೀವು ಇಡಬೇಕಾಗತ್ತೆ. ಅದೇ ಒಂದು ಪೂಜೆ ಪ್ರಾರಂಭ ಮಾಡಬೇಕಂದ್ರೆ ಮೊದಲು ನಾವು ಗಣಪತಿಯನ್ನು ಸ್ಮರಣೆ ಮಾಡ್ತಾ ಗಣಪತಿಯನ್ನು ಪೂಜೆ ಮಾಡಿ ನಂತರ ನಾವು ಬೇರೆ ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗತ್ತೆ. ಹಾಗಾಗಿ ಗಣಪತಿಯ ವಿಗ್ರಹ ಇತ್ತು ಅಂದರೆ ವಿಗ್ರಹಕ್ಕೆ ಪೂಜೆ ಮಾಡಬೇಕಾಗತ್ತೆ. ಅಕಸ್ಮಾತ್ ವಿಗ್ರಹ ಇರಲಿಲ್ಲ ಅಂದರೆ ನೀವು ಒಂದು ಅರಿಶಿಣದ ಉಂಡೆಯನ್ನು ಮಾಡಿ ಅದೇ ಗಣಪತಿ ಅಂತ ಪೂಜೆ ಮಾಡಬೇಕಾಗತ್ತೆ. ಇನ್ನು ನೀವು ದೀಪವನ್ನು ಹಚ್ಚಬೇಕಂದ್ರೆ ಯಾವಾಗಲೂ ಏಕಾರತಿಯಿಂದ ದೀಪ ಹಚ್ಚಬೇಕು. ಯಾವವನ್ನು ಹಚ್ಚಬೇಕಂದ್ರೆ ಈ ಮಂತ್ರವನ್ನು ಹೇಳ್ಕೊಂಡು ದೀಪ ಹಚ್ಚಬೇಕಾಗತ್ತೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ ಅಂತ ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಮಂತ್ರದ ಅರ್ಥ ಏನು ಅನ್ನೋದಾದರೆ, ಶುಭವನ್ನು ಕರುಣಿಸುವ, ಕಲ್ಯಾಣವನ್ನು ನೀಡುವ, ಆರೋಗ್ಯವನ್ನು ನೀಡುವ, ಸಂಪತ್ತನ್ನು ನೀಡುವ ಮತ್ತು ಶತ್ರುಗಳ ಬುದ್ಧಿಮತ್ತೆಯನ್ನು ನಾಶಪಡಿಸುವ ಅದ್ಭುತ ದೀಪದ ಜ್ವಾಲೆಗೆ ನಾನು ನಮಸ್ಕರಿಸುತ್ತೇನೆ ಅಂತ ಹೇಳುವ ಅರ್ಥ ಇದು. ದೀಪ ಎಲ್ಲ ಹಚ್ಚಿದ್ದಾದಮೇಲೆ ನೀವು ಅಲ್ಲಿ ಕೂತ್ಕೊಂಡು ನೀವು ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಅಂದರೆ ಲಕ್ಷ್ಮಿ ಅಷ್ಟೋತ್ತರ ಹೇಳ್ಕೊಳ್ಳೋದಾಗಲಿ ಅಥವಾ ಕನಕಧಾರ ಸ್ತೋತ್ರವನ್ನು ಕೂಡ ಹೇಳ್ಕೊಬೋದು. ಅಲ್ಲೇ ಒಂದು 5 ನಿಮಿಷ ಕೂತ್ಕೊಂಡು ಈ ರೀತಿಯಾಗಿ ಹೇಳ್ಕೊಬೇಕಾಗತ್ತೆ. ಇದು ಎಲ್ಲ ಮುಗಿದಿದ್ದಾದಮೇಲೆ ಇನ್ನು ನಿಮ್ಮ ಪ್ರಸಾದ ಅಂತ ಬಂದರೆ ನಿಮ್ಮ ಮನೇಲಿ ಯಾವ ಸ್ವೀಟ್ ಇರುತ್ತೋ ಆ ಸ್ವೀಟನ್ನು ಪ್ರಸಾದವಾಗಿ ಕೂಡ ಇಡ್ಬೋದು. ಇನ್ನು ಪೂಜೆ ದೀಪ ಧೂಪಗಳೆಲ್ಲ ಆದಮೇಲೆ ನೀವು ಕೆಂಪು ಆರತಿಯನ್ನು ಮಾಡಬೇಕಾಗತ್ತೆ. ಮಹಾಲಕ್ಷ್ಮಿಗೆ ಕೆಂಪು ಆರತಿಯನ್ನು ಮಾಡಿ ಆ ಆರತಿ ಏನಿರುತ್ತೆ ಕೆಂಪು ನೀರು, ನೀವು ಅದಕ್ಕೆ ಸುಣ್ಣ ಹಾಕಬಾರ್ದು, ಅರಿಶಿನ ಕುಂಕುಮವನ್ನು ಹಾಕಿ ನೀವು ಕೆಂಪು ಆರತಿಯನ್ನು ಮಾಡಿ ಮಹಾಲಕ್ಷ್ಮಿಗೆ ಆರತಿಯನ್ನು ತೆಗೆದಿದ್ದಾದಮೇಲೆ ಯಾವುದಾದ್ರೂ ಗಿಡಕ್ಕೆ ಹಾಕಬೇಕಾಗತ್ತೆ. ನಂತರ ನೀವು ಏನು ಮಾಡಬೇಕು, ಕಳಸ ಸ್ಥಾಪನೆ ಮಾಡಿರ್ತೀರಲ್ಲ ಅಂದರೆ ಅವತ್ತು ಹಾಗೇ ಇರಲಿ, ಶುಕ್ರವಾರ ರಾತ್ರಿ ಪೂರ್ತಿಯಾಗಿ ಹಾಗೇ ಇರಲಿ. ಅಂದರೆ ನೀವು ಶುಕ್ರವಾರ ಬೆಳಗ್ಗೆನೇ ನೀವು ಕಳಸ ಸ್ಥಾಪನೆ ಮಾಡಬೇಕಾಗತ್ತೆ. 5:30ರಿಂದ ಒಂದು 8 ಗಂಟೆ ಒಳಗಡೆ ನೀವು ಕಳಸ ಸ್ಥಾಪನೆ ಮಾಡಿ. ತುಂಬಾ ಒಳ್ಳೆಯ ಮುಹೂರ್ತ ಅದು. ಯಾಕೆ ಅಂತಂದರೆ ಇಷ್ಟೊಂದು ಯೋಗಗಳು ಕೂಡಿ ಬರ್ತಾ ಇರುವಂಥ ಮುಹೂರ್ತ ಅದು, ತುಂಬಾ ಒಳ್ಳೆಯದು. ಹಾಗಾಗಿ ಆ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ.
ಶುಕ್ರವಾರ.
ಇನ್ನು ಪೂರ್ತಿ ಹಾಗೆ ಇರಲಿ. ಶನಿವಾರ ನೀವು ಕಳಸ ತೆಗಿಬೇಕಂದ್ರೆ ಆ ಕಳಶದಲ್ಲಿ ಹಾಕಿರುವಂಥ ವಸ್ತುಗಳನ್ನು ನೀವೆಲ್ಲ ಗಂಟು ಕಟ್ಟಿ, ಅಂದರೆ ಅದರಲ್ಲಿ ಏನು ಹಾಕಿರ್ತೀರ, ದ್ರಾಕ್ಷಿ ಎಲ್ಲ ಬಿಟ್ಬಿಡಿ, ದ್ರಾಕ್ಷಿ, ಅಕ್ಕಿ, ಉಪ್ಪು ಎಲ್ಲ ಕರಗಿರುತ್ತೆ. ಇನ್ನು ನೀವು ಅದನ್ನು ನೀವು ಏನು ಮಾಡಬೇಕು ಅಂದರೆ, ಇನ್ನು ನಾನು ಇಲ್ಲಿ ಕವಡೆ ಹೇಳಿದ್ದೆ, ಕವಡೆ ಮತ್ತು ಕಮಲದ ಬೀಜ ಇದೆಲ್ಲ ಇರುತ್ತಲ್ಲ, ಇದನ್ನು ನೀವು ಒಂದು ಗಂಟು ಕಟ್ಟಿ ನೀವು ಅದನ್ನು ದೇವ್ರ ಮನೇಲಿ ಕೂಡ ಇಡ್ಬೋದು. ಇಲ್ಲ ಅಂತಂದರೆ ನೀವು ಕ್ಯಾಶ್ ಬಾಕ್ಸಲ್ಲಿ ಕೂಡ ಇಟ್ಕೊಬೋದು. ಇನ್ನು ರಿಂಗ್ ಎಲ್ಲ ಹಾಕಿರೋರು ಅದನ್ನು ತೊಗೊಂಡು ಕೈಯಲ್ಲಿ ಹಾಕ್ಕೊಬೋದು, ನೀವು ಧರಿಸ್ಕೊಬೇಕು ಅಂದರೆ ಕೈಯಲ್ಲಿ ಹಾಕ್ಕೊಳ್ಳೋದು ಮಾಡ್ಕೊಬೇಕು. ಇನ್ನು ಅಕಸ್ಮಾತ್ 5 ರೂಪೀಸ್ ಕಾಯಿನ್ ಹಾಕಿದ್ದೆ ಅಂದರೆ ಆ ಕಾಯಿನು ಕೂಡ ನೀವು ಕ್ಯಾಶ್ ಬಾಕ್ಸಲ್ಲಿ ಎಲ್ಲ ಇಡ್ತೀರಲ್ಲ ಅಲ್ಲಿ ಇಟ್ಕೊಬೇಕಾಗತ್ತೆ. ಇನ್ನು ಆ ನೀರನ್ನು ಯಾರು ತುಳಿದೇ ಇರೋವಂಥ ಜಾಗದಲ್ಲಿ, ಅಂದರೆ ದೊಡ್ಡ ಮರದ ಬುಡ ಇದ್ದರೆ ಅದರಲ್ಲೂ ಹಾಕ್ಬೋದು, ಇಲ್ಲ ಅಂದರೆ ಗಿಡಗಳಿಗೂ ಕೂಡ ಹಾಕ್ಬೋದು. ಈ ರೀತಿಯಾಗಿ ನೀವು ಕಳಸ ಸ್ಥಾಪನೆಯನ್ನು ಮಾಡಿ ವಿಸರ್ಜನೆ ಮಾಡಬೇಕಂದ್ರೂ ಕೂಡ ಒಳ್ಳೆಯ ಮುಹೂರ್ತದಲ್ಲಿ ವಿಸರ್ಜನೆ ಮಾಡಬೇಕು. ಅಂದರೆ ನೀವು ಶನಿವಾರ ಬೆಳಗ್ಗೆ ನೀವು ಸ್ನಾನ ಎಲ್ಲ ಆದಮೇಲೆ ನೀವು ಒಂದು 10 ಗಂಟೆ ಒಳಗಡೆ ವಿಸರ್ಜನೆ ಮಾಡಬೇಕಾಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ನಾವು ಅಕ್ಷಯ ತೃತೀಯ ದಿನ ಯಾವ ರೀತಿಯಾಗಿ ಕಳಸ ಸ್ಥಾಪನೆ ಮಾಡಬೇಕು, ಕಳಸದಲ್ಲಿ ಯಾವೆಲ್ಲ ದೈವಿಕ ವಸ್ತುಗಳನ್ನು ನಾವು ಕಳಸದಲ್ಲಿ ಹಾಕಬೇಕು ಅಂತಲೂ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಇನ್ನೂ ನನ್ನ ವಿಡಿಯೋಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.